ರೆಕಾರ್ಡ್ ರೂಮ್ ಅಲ್ಲಿರೋ ರೆಕಾರ್ಡ್ಸ್, ಒರಿಜಿನಲ್ ರೆಕಾರ್ಡ್ಸ್ ನನ್ನ ಮನೇಲಿದ್ರೆ ನನ್ನನ್ನು ಗಲ್ಗಾಕ್ಬೇಕು ತಾನೆ?
ಸರ್, ಅವೆಲ್ಲ ಅವೆಲ್ಲ ಗೊತ್ತಿಲ್ಲ ಸರ್, ಇದು ನಮ್ಮ ಜವಾಬ್ದಾರಿ ಇದು.
ಕಟ್ಟಾಕಿ ಹೊಡಿಬೇಕು ಇವರು. ಏನ್ ಮಾಡ್ಬೇಕು ಸರ್ ನೀವು ಅಂತವ್ರನ್ನ? ಕಟ್ಟಾಕಿ ಶೂ ಅಲ್ಲಿ ಹೊಡೆದು ಕಳಿಸ್ಬೇಕಲ್ವಾ?
ಅವೆಲ್ಲ
ಇದಾ? ಹ್ಮ್ ಇದೇನು ಸೀಲ್ ಮಾಡಿರ್ತಾರೆ? ಏನು ಸೀಲ್ ಆಗಿದೆ? ಸೀಲ್ ಆಗಿಲ್ಲ.
ಅಣ್ಣ ಅಲ್ಲವ್ರೆ
ಕರಿ.
ಅಣ್ಣ ಸರ್.
ತಾಲೂಕುಗಳಿಗೆಲ್ಲ ನಮ್ಮ ಕಮಿಷನರು ಕೇಳಿ
ನೀವು ಒಂದು ರೈಟಿಂಗ್ ಅಲ್ಲಿ ಕೊಡಿ, ಸಿ ಸಿ ಕ್ಯಾಮ್ರಾ ಇಲ್ಲ ಅಂತ.
ಇಲ್ಲಿ ಇಲ್ಲ ಅಂತಾನೆ
ಇಲ್ಲ, ಅರ್ಜಿ ಕೊಡ್ತೀವಿ,
ಅಲ್ಲ, ನಾವು ಕೊಡ್ತೀವಿ, ಅರ್ಜಿ ಕೊಡ್ತೀವಿ, ನೀವು ಹಂಗ
ನಮಗೆ ಗೊತ್ತಿಲ್ಲ ಸರ್, ನಮಗೆ ಗೊತ್ತಿಲ್ಲ.
ನಿಮ್ಗೆ ಗೊತ್ತಿಲ್ಲ, ತಪ್ಪು ಮಾಡಿದ್ದಾರೆ ಅದನ್ನ.
ತಹಶೀಲ್ದಾರಿಂದ ನಮ್ಗೇನು ಬಾಕ್ಸ್ ಕೊಡ್ತಾರೆ.
ಏನ್ ಹೇಳ್ತೀವಿ? Delivery the voting machine V V PAT all other elect collection center promptly after the poll without any delay. Any electoral papers has to be delivered at the collection center. You will relieve of your duties on. ಅದು ಇಲ್ಲಿ ಇರಲೇಬಾರ್ದು. ಮ್ಯಾನಿಪುಲೇಟ್ ಆಗ್ಬಿಟ್ರೆ ಸರ್, ಟ್ಯಾಬ್ಯುಲೇಷನ್ ಇನ್ನೊಂದು ಎಲ್ಲ ಹಾಳಾಗುತ್ತೆ.
ಇನ್ನು ನೋಡೋಣ ಬಿಡಿ ಸರ್, ಅದೇನಿದೆ ಅಂತ ಚೆಕ್ ಮಾಡಿ. ನೀವು ಒಂದು ಲೆಟರ್
ಮಾಡಿ ನೀವು ಇಲ್ಲಿ ಅರ್ಜಿ ಕೊಡ್ತಾರೆ, ಸಿ ಸಿ ಕ್ಯಾಮ್ರಾ ಇಲ್ಲ ಅಂತ ಕೊಡಿ.
ಓಕೆ ಸರ್,
ಆಮೇಲೆ ಯಾವಾಗ ಲಾಸ್ಟ್ ತೆಗ್ದಿದೆಯಲ್ಲ ಆ ಡೇಟ್ ಕೊಡಿ ಸರ್.
ಹೌದು, ಓಕೆ ಸರ್.
ಅಲ್ಲ, ಈಗ ಅಲ್ಲ, ನೀವು
ಆ ಡೇಟ್
ಆಯ್ತು, ಆಮೇಲೆ ಕೊಡಿ ಮೇಡಮ್.
ಕೊಟ್ಟೆ ಲೇಟ್ ಇವ್ರು ಕೊಡ್ತಾರೆ ಸರ್. ನೀವು ಕ- ನಾನೇ ಕೊಡ್ತೀನಿ ಅರ್ಜಿ ಕೊಡ.
ಡಾಕ್ಯುಮೆಂಟ್ಸ್ ತಗೊಳ್ಳೋದಕ್ಕೆ ತೆಗೆದಿದ್ರು ಸರ್.
ಓಕೆ ಓಕೆ
ಅದು ಸ್ಟ್ರಾಂಗ್ ರೂಮು, ಅದನ್ಯಾರು ಮುಟ್ಟಲ್ಲ.
E S T
ಇದನ್ನ ಒಂದು ಕ್ಲೋಸ್ ಅಪ್ ಫೋಟೋ ತಗೋತೀನಿ.
close up ಬೇಡ ಸರ್, ನಾನು ಡೇಟ್ ಹೇಳ್ತೀನಿ, ನಾನು ಅದು ಬರ್ದಿರೋದು.
ಆ, ಇದೊಂದು ಅಲ್ಲ, ಇದು ನಮ್ಮ ನಮ್ಮ ಹತ್ರ ಫೋಟೋ ಇದೆ, ತಪ್ಪೇನು? ನೀವೇ ತೆಗೆದುಕೊಡಿ.
ಅಲ್ಲ, ಸ್ಟ್ರಾಂಗ್ ರೂಮು ತುಂಬ ಸ್ಟ್ರಿಕ್ಟ್ ಆಗಿರುವಂಥದ್ದು.
ಹೌದು, ಸ್ಟ್ರಿಕ್ಟ್ ಆಗಿದೆ, ನೋಡ್ತಾ ಇದೀವಿ ನೋಡಿ.
ಇಲ್ಲಿ ಒಳಗಡೆ ನಾವು ಯಾರನ್ನೂ ಅಲೋ ಮಾಡಲ್ಲ ಸರ್.
ಈಚೆಯಿಂದನೇ ತಗೋ.
ಇಲ್ಲಿ ಯಾರೂ ಬರಲ್ಲ, ಯಾರಿಗೆ ಎಂಟ್ರಿ ಇಲ್ಲ ಆ್ಯಕ್ಚುಲಿ.
ಯಾರಿಗೂ ಎಂಟ್ರಿ ಇಲ್ಲ, ಕರೆಕ್ಟ್ ನೀವು ಹೇಳುದು.
ನನಗೂ ಎಂಟ್ರಿ ಇಲ್ಲ.
ಯಾರಿಗೂ ಎಂಟ್ರಿ ಇಲ್ಲ. ರೆಕಾರ್ಡ್ ರೂಮ್ ಅಲ್ಲಿ ಇರೋದು ರೆಕಾರ್ಡ್ಸ್ ಎಲ್ಲ ನಮ್ಮನೆಗೆ ಬಂದ್ರೆ
ಅವಾಗ ಏನ್ ಮಾಡೋದು?
ಸರ್, ಆ ಥರ ಚಾನ್ಸೇ ಇಲ್ಲ ಸರ್.
ಇದ್ರೆ, ನನ್ನ ಮನೇಲಿ ಇದ್ರೆ,
ಅಲ್ಲ, ಇದು ನೋಡ್ಕೊಳ್ಳಿ ಬೇಕಾರೆ
ಅಣ್ಣ, ಕ್ಯಾಮ್ರಾ ಫ್ರಂಟಲ್ಲೂ ಇಲ್ಲ.
ನನ್ನ ಅಲ್ಲ, ರೆಕಾರ್ಡ್ ರೂಮ್ ಅಲ್ಲಿ ಇರೋ ರೆಕಾರ್ಡ್ಸ್, ಒರಿಜಿನಲ್ ರೆಕಾರ್ಡ್ಸ್ ನನ್ನ ಮನೇಲಿ ಇದ್ರೆ ನನ್ನನ್ನು ಗಲ್ಗಾಕ್ಬೇಕು ತಾನೆ?
ಸರ್. ಅವೆಲ್ಲ ಅವೆಲ್ಲ ಗೊತ್ತಿಲ್ಲ ಸರ್, ಇದು ನಮ್ಮ ಜವಾಬ್ದಾರಿ ಇದು.
ಕಟ್ಟಾಕಿ ಹೊಡಿಬೇಕು ಇವರು. ಏನ್ ಮಾಡ್ಬೇಕು ಸರ್ ನೀವು ಅಂತವ್ರನ್ನ?
ಹಾ.
ಕಟ್ಟಾಕಿ ಶೂ ಅಲ್ಲಿ ಹೊಡೆದು ಕಳಿಸ್ಬೇಕಲ್ವಾ?
ಅವೆಲ್ಲ
ರೆಕಾರ್ಡ್ ರೂಮ್ ಅಲ್ಲಿ ಒರಿಜಿನಲ್ಸ್ ಇರ್ತದಲ್ಲ, ಅದು ನನ್ನ ಮನೆಯಲ್ಲಿ ಇದ್ರೆ ಏನ್ ಮಾಡ್ಬೇಕು? ನನ್ನ ಬಂದ್ ಇವ್ರು ಬಂದ್ ಏನ್ ಮಾಡ್ಬೇಕು ಗೊತ್ತಾ? ಹಳೆ ಬೂಟಲ್ಲಿ ಹೊಡೆದು ನಾನು ಎಮ್ ಎಲ್ ಆದ್ರೂ ಬರಲ್ಲ, ಒದ್ದು ಎಳ್ಕೊಂಡೋಗಿ ಕರಪ್ ನಗರ ಬಿಟ್ಬಿಡ್ಬೇಕು. ಪರಪ್ ನಗರ ಅಲ್ವಾ ಸರ್?
ತಾಲೂಕು ಆಫೀಸಲ್ಲಿ ನಾಲ್ಕು ಬಾಗ್ಲಿದೆ, ನಾಲ್ಕು ಬಾಗ್ಲ ಕ್ಯಾಮ್ರಾ ಇಲ್ಲ ಅಣ್ಣ.
ಇದ್ರೆ ಹಳೆ ಬೂಟ್ ಇಡ್ಬೇಕು ನೀವು. ಆ ಬೂಟಲ್ಲೇ ಪಟ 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 ಹೊಡಿಬೇಕು ಮೂತಿಗೆ.
ನಡ್ರಿ.
ನಿಮ್ಮ ಮನೇಲಿ ಹೆಂಗಾಯ್ತು ಅಂತ.
ಎಲ್ಲ ಹೊರಟೋಗಿದೆ. ಅದೇನದು?
ಅಲ್ಲ, ಅದು ಇದು.
ಎಲ್ಲ ಹೊಡೆದ್ಬಿಟ್ಟ ಕದ್ಬಿಟ್ಟ. ನಾ ಮಾಡ್ತೀನಿ ಅವ್ರಿಗೆ. ಶಂಕರಣ್ಣಲ್ಲಿ, ಏ ಶಂಕರಣ್ಣ, ಒಂದು ಅವರ್ ಬಿಟ್ಟು ಫೋನ್ ಮಾಡಿ. ಕೊಟ್ಟು ಬಂದ್ರ ಅಧ್ಯಕ್ಷ.
ಗೌಡ್ರಿಗೆ, ಮುಂದಿನ M L A K S Manjunath ಗೌಡ್ರಿಗೆ ಜೈ! ಬಲ ಭಾರತ್ ಮಾತಾಕ್ಕೆ, ಭಾರತೀಯ ಜನತಾ ಪಾರ್ಟಿ. ಕೆ ಎಸ್ ಮಂಜುನಾಥ್ ಗೌಡ್ರಿಗೆ, ಕೆ ಎಸ್ ಮಂಜುನಾಥ್ ಗೌಡ್ರಿಗೆ, ಮುಂದಿನ M L A K S Manjunath.